ನಮಸ್ಕಾರ. ಮತ್ತೊಂದು ವಿಷಯದ ಕುರಿತು ಮಾತಾಡೋದಕ್ಕೆ ಮತ್ತು ಆ ವಿಷಯವನ್ನು ಪರಿಚಯ ಮಾಡಿಕೊಡೋದಕ್ಕೆ ನಿಮ್ಮ ಮುಂದೆ ಬಂದು ಕೂತಿದ್ದೀನಿ. ಮಾತು ಪ್ರಾರಂಭಕ್ಕೆ ಮೊದಲು ಮಾಮೂಲಿನಂತೆ ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಅನ್ನುವಂಥ ಮಾತನ್ನು ಹೇಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾ ತಂದಿರತಕ್ಕಂಥ ವಿಷಯ, ಯಾರಾದರೂ ಮೋಸ ಮಾಡಿ ನಿಮ್ಮ ಆಸ್ತಿಯನ್ನು ವರ್ಗಾವಣೆ ಮಾಡಿಕೊಂಡ್ರೆ ಯಾವ ಥರದ ಕಾನೂನು ಕ್ರಮ ತಗೋಬೇಕು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಈಗ ನಾನು ಮಾತಾಡೋಕ್ಕೆ ಹೊರಟಿರೋದು ಎರಡು ಥರದ ಒಂದು ವರ್ಗಾವಣೆ, ಮೋಸದ ವರ್ಗಾವಣೆ. ನಿಮಗೆ ಆಸ್ತಿ ಸ್ವಾಯತ್ತ ಇರ್ಬೋದು, ಪಿತ್ರಾರ್ಜಿತ ಇರ್ಬೋದು, ಬಂದಿರುತ್ತೆ, ಹೌದಾ? ಬಂದಿದ್ದು ನಂತರ ನಿಮ್ಮ ಕುಟುಂಬದಲ್ಲಿ ವಿಭಾಗ ಆಗಿ ನೀವು ಅಬ್ಸಲ್ಯೂಟ್ ಓನರ್ ಆಗಿರ್ತೀರ, ನೀವು ಒಬ್ಬರೇ ಓನರ್ ಆಗಿರ್ತೀರ, ಅಥವಾ ಸ್ವಾಯತ್ತ ಆದರೆ ನೀವು ಒಬ್ಬರೇ, ಅಥವಾ ಯಾರು ಜಂಟಿಯಾಗಿದ್ದರೆ ಜಂಟಿಯಾಗಿ ಓನರ್ ಇರ್ಬೋದು, ಯಾರೇ ಇರಲಿ, ಯಾವ ಥರದ್ದೇ ಇರಲಿ. ಆಗ ಈಗ ನಮಗೆ ಕಂಡು ಬರ್ತಾ ಇರ್ತಕ್ಕಂಥ ಕೆಲವು ಪ್ರಸಂಗಗಳು ಅಂದರೆ, ಒಂದು, ನಿಮ್ಮ ಹೆಸರನ್ನು ಹೇಳಿಕೊಂಡು ವರ್ಗಾವಣೆ ಮಾಡ್ತಕ್ಕಂಥದ್ದು, ಸೇಲ್ ಡೀಡ್ ಬರ್ಕೊಟ್ಬಿಡೋದು. ನಾನೇ ಈ ನಿಮ್ಮ ಹೆಸರು ಎಕ್ಸ್ ಅಂತಾಗಿದ್ದರೆ ನಾನೇ ಎಕ್ಸ್ ಅಂತ ಬರ್ಕೊಟ್ಬಿಡೋದು. ನಿಮ್ಮದೇ ಖಾತೆ ಎಲ್ಲ ತೊಗೊಂಡು ಮತ್ತು ಹೆಸರು ಬದಲಾವಣೆ ಏನಿಲ್ಲ, ನೇರವಾಗಿ ನೀವು ಅಂತಾನೆ ನಾನೇ ಎಕ್ಸ್ ಅಂತ ಹೇಳಿ ಬರ್ಕೊಟ್ಬಿಡೋದು ಯಾರೋ ಒಬ್ಬರು. ಇದು ಒಂಥರ. ಇನ್ನೊಂದು ಥರದ್ದೇನೆಂದರೆ, ಅವರು ತಮ್ಮ ಹೆಸರಿಗೆ ನಿಮ್ಮ ಆಸ್ತಿಯ ಖಾತೆಯನ್ನು ವರ್ಗಾವಣೆ ಮಾಡಿಕೊಂಡು ತದನಂತರದಲ್ಲಿ ಮಾರ್ತಕ್ಕಂಥದ್ದು. ಇದು ಕೃಷಿ ಭೂಮಿಗೆ ಸಂಬಂಧಪಟ್ಟಂತೆ ಬಹಳ ಸಾಧ್ಯ. ಈ ಟೌನಲ್ಲಿ ಮತ್ತು ಸಿಟಿಗಳಲ್ಲಿ ಆಗಲ್ಲ, ಕೃಷಿ ಭೂಮಿಗೆ ಸಂಬಂಧಪಟ್ಟಂತೆ ಸಾಧ್ಯತೆಗಳಿರುತ್ತೆ, ಮಾಡಿಬಿಡ್ತಾರಲ್ಲಿ. ಯಾಕಂದರೆ ರೆವೆನ್ಯೂ ಆಫೀಸ್ಗಳಲ್ಲಿ, ರೆವೆನ್ಯೂ ಡಿಪಾರ್ಟ್ಮೆಂಟಲ್ಲಿ ಈ ಥರ ಕೆಲಸಗಳಿಗೆ ಸಿದ್ಧಹಸ್ತರವರು. ಯಾರ ಖಾತೆನ ಯಾರೇ ಬೇಕಾದ್ರೂ ಮಾಡಿಕೊಡ್ತಾರೆ, ದುಡ್ಡು ಕೊಟ್ಬಿಟ್ರೆ ಆಯಿತು, ಆ ಥರ ಆಗತ್ತೆ. ಇಂತಹ ಸಂದರ್ಭಗಳಲ್ಲಿ ಏನು ಮಾಡ್ಬೋದು, ಯಾವ ರೀತಿಯ ಕಾನೂನು ಕ್ರಮ ತಗೋಬೋದು, ದಾವಾ ಹಾಕೋದ್ರ ಮೂಲಕ ಏನು ಕೇಳಬೇಕಾಗತ್ತೆ, ಯಾವ ಪ್ರಾರ್ಥನೆಯನ್ನು ಕೋರ್ಟಿನ ಮುಂದೆ ಸಲ್ಲಿಸಬೇಕಾಗತ್ತೆ ಅಂತಕ್ಕಂಥದ್ದು ಈಗ ನಾನು ಮಾತಾಡ್ತಾ ಇರ್ತಕ್ಕಂಥ ವಿಷಯದ ಒಂದು ತಿರುಳು. ಈಗ ನಿಮಗೆ ಆಸ್ತಿ ಕಳ್ಕೊಂಡಾಗ ನಿಮಗೆ ಗೊತ್ತಾಗುತ್ತೆ ಖಾತೆ ಬದಲಾವಣೆ ಆಗಿದೆ ಅಂತ, ಹೌದಾ? ಆ ಖಾತೆ ಬದಲಾವಣೆ ಆಗಿದೆ ಅಂದರೆ ಯಾರೋ ಒಬ್ಬರು ಅದನ್ನು ಉಪಯೋಗಿಸ್ಕೊಂಡು ಖಾತೆ ಬದಲಾವಣೆಯನ್ನು ಲಾಭವನ್ನು ಪಡ್ಕೊಂಡು ಆ ಆಸ್ತಿಯನ್ನು ಬೇರೆಯವ್ರಿಗೆ ಮಾರಿರ್ತಾರೆ, ಅಥವಾ ನಿಮ್ಮ ಹೆಸರು ಹೇಳ್ಕೊಂಡೇ ಮಾರಿರ್ತಾರೆ ಅಂತ ಹೇಳಿದೆ ಈ ಮೊದಲೇ, ಆಯಿತಾ? ನಿಮಗೆ ಗೊತ್ತಾದ ತಕ್ಷಣ ಈ ಥರ ಪ್ರಸಂಗ ನಾನು ಮೊದಲೇ ಹೇಳಿದಾಗೆ ಕೃಷಿ ಭೂಮಿಗೆ ಸಂಬಂಧಪಟ್ಟಂತೆ ಅಥವಾ ಈ ನಗರ ಪ್ರದೇಶ ಅಥವಾ ಯಾವುದೋ ಟೌನ್ನಲ್ಲಿ ಭಾಳ ವರ್ಷಗಳಿಂದ ಖಾಲಿ ಇದ್ದ ಜಾಗಕ್ಕೆ ಸಂಬಂಧಪಟ್ಟಂತೆ ಆಗಕ್ಕೆ ಸಾಧ್ಯ. ಯಾವುದೋ ಬಿಲ್ಡಿಂಗು ಮತ್ತು ಇನ್ಯಾವ ವಾಸಸ್ಥಳ ಅಥವಾ ಕಮರ್ಷಿಯಲ್ ಬಿಲ್ಡಿಂಗ್ ಆಗ್ತಕ್ಕಂಥ ಕಮ್ಮಿ. ಯಾಕಂದರೆ ಅವರು ಈ ಥರ ಖಾಲಿ ಜಾಗ, ಕೃಷಿ ಭೂಮಿಗಳನ್ನೇ ಉಪಯೋಗಿಸ್ತಾರೆ, ಆಯಿತಾ? ಈಗ ಮುಂದಕ್ಕೆ ಹೋಗೋಣ. ಈಗ ಈ ತರಹದ ಒಂದು ಸಂದರ್ಭ ಬಂದಾಗ ಏನು ಮಾಡಬೇಕು?
ನೀವು ಎರಡು ಥರದ ಹೋರಾಟ ಮಾಡಬೇಕಾಗತ್ತೆ. ಒಂದು ರೆವಿನ್ಯೂ ಕೋರ್ಟಲ್ಲಿ, ಇನ್ನೊಂದು ಸಿವಿಲ್ ಕೋರ್ಟಲ್ಲಿ. ರೆವಿನ್ಯೂ ಕೋರ್ಟಲ್ಲಿ ನೀವು ತಕರಾರು ಹಾಕಬೇಕಾಗತ್ತೆ. ಯಾಕಂದರೆ ಒಂದು, ನೀವು ನಾನು ಮೊದಲಿಂದನೂ ಹೇಳ್ತಾ ಬಂದೀನಿ ನನ್ನ ವಿಡಿಯೋಗಳಲ್ಲಿ, ಖಾತೆನ ಅಟ್ಲೀಸ್ಟ್ ವರ್ಷಕ್ಕೊಂದ್ಸಲ ನಿಮ್ಮ ಪಾಣಿ ನೋಡ್ಕೊಂಡು ಚೆಕ್ ಮಾಡ್ಕೋಬೇಕಾಗತ್ತೆ. ಎಷ್ಟೋ ವರ್ಷ ನೋಡ್ಕೊಳ್ದೆ ಹೋದರೆ, ಎಷ್ಟೋ ವರ್ಷದ ನಂತರ ಅಪೀಲ್ ಹಾಕಿದರೆ, ನೀವು ಹಿಂಗೆ ಖಾತೆ ಮಾಡಿದ್ದೀರಾ ಯಾರ್ದೋ ಹೆಸರಿಗೆ, ನನ್ನ ಆಸ್ತಿ ಸಂಬಂಧಪಟ್ಟಂತೆ ತಪ್ಪಾಗಿದೆ ಅಂತ ಹೇಳಿದ್ರೆ ಅಲ್ಲಿ ಲಿಮಿಟೇಷನ್ ಪ್ರಶ್ನೆ ಬರುತ್ತೆ. ಬಹಳಷ್ಟು ವಿವರಣೆ, ಸ್ಪಷ್ಟತೆ ಕೊಡಬೇಕಾಗತ್ತೆ, ಸ್ಪಷ್ಟನೆ ಕೊಡಬೇಕಾಗತ್ತೆ. ಅದೆಲ್ಲ ತಂದ್ಕೋಬಾರ್ದು ನೀವು. ಅಟ್ಲೀಸ್ಟ್ ವರ್ಷಕ್ಕೊಂದ್ಸಲ ನೀವು ನಿಮ್ಮ ಪಾಣಿಯನ್ನು RTCನೇ ತೊಗೊಂಡು ನೋಡಿಕೊಂಡ್ರೆ ಭಾಳ ಒಳ್ಳೆಯದು. ನೋಡ್ಕೊಳ್ಳೋದ್ರೆ ತೊಂದರೆ ಈಡಾಗ್ತೀರ, ಆಯಿತಾ? ನೋಡ್ಕೋಬೇಕಾಗತ್ತೆ. ತಾಲೂಕು ಆಫೀಸಲ್ಲಿ ನೋಡಿಕೊಂಡು, ನೋಡಿ ಈ ಥರ ಖಾತೆ ಯಾರೋ ಬೇರೆ ಹೆಸ್ರಿಗಾಗಿದೆ, ನಾನು ಕ್ರಯಪತ್ರ ಬರ್ಕೊಟ್ಟಿಲ್ಲ, ಇದು ಮೋಸದಿಂದ ಆಗಿರ್ತಕ್ಕಂಥದ್ದು, ದಯಮಾಡಿ ರದ್ದು ಮಾಡಿ ಅಂತ ನೀವು ACಗೆ ಅಪೀಲ್ ಹಾಕಬೇಕಾಗತ್ತೆ. AC, ACಯಿಂದ DC, DCಯಿಂದ high court, ಆ ಥರ ಹೋಗಬೇಕಾಗತ್ತೆ, ಆಯಿತಾ? ಆ ಮಾರ್ಗ. ಅದಕ್ಕೆ ಸಮಾನಾಂತರವಾಗಿ ಸಿವಿಲ್ ಕೋರ್ಟಲ್ಲಿ ದಾವಾ ಹಾಕಬೇಕಾಗತ್ತೆ. ಏನಂತ ದಾವಾ ಹಾಕಬೇಕು? ಅದಕ್ಕಿಂತ ಮೊದಲು ಒಂದು ಮೂಲಭೂತವಾದ ವಿಷಯ ನಿಮ್ಗೆ ಹೇಳ್ಬಿಡ್ತೀನಿ. ಈಗ ಯಾರಾದರೂ ಒಂದು ಆಸ್ತಿನ ಇನ್ನೊಬ್ಬರಿಗೆ ಮಾರ್ತಾರೆ, ಅವರೇ ಓನರು, ಅವರೇ ಆಸ್ತಿನ ಮಾರ್ತಾರೆ, ವರ್ಗಾವಣೆ ಮಾಡ್ತಾರೆ, ಕ್ರಯಪತ್ರ ಬರ್ಕೊಡ್ತಾರೆ, ಕರೆಕ್ಟಾ? ಹೌದು. ಕ್ರಯಪತ್ರ ಬರ್ಕೊಟ್ಟ ತಕ್ಷಣ ಅವರು 100ಕ್ಕೆ 100 ಭಾಗ ಆಸ್ತಿಯ ಮಾಲೀಕರಾಗಿದ್ದರೆ ಆ 100ಕ್ಕೆ 100 ಭಾಗ ಅಂದರೆ ಅಬ್ಸಲ್ಯೂಟ್ ಓನರ್ಸ್, ಈ ಕ್ರಯಪತ್ರ ಯಾರು 100ಕ್ಕೆ 100 ಭಾಗ ಏನು ಓನರ್ ಆಗಿರ್ತಾರೆ ಅವರ 100ಕ್ಕೆ 100 ಭಾಗ ಟೈಟ್ಲ್ ಅಂತ ಹೇಳ್ತೀವಿ. ಆ ಮಾಲೀಕತ್ವ ಯಾರು ಕೊಳ್ತಾರೋ ಅವ್ರಿಗೆ ವರ್ಗಾವಣೆ ಆಗುತ್ತೆ. ಮತ್ತು ಆ ಒಂದು ಕ್ರಯಪತ್ರದ ಮೂಲಕ ಕೊಡಮಾಡಲ್ಪಡುವ ಅಂದರೆ ಕೊಡುವ ಸ್ವಾಧೀನ, ಆಸ್ತಿಯ ಸ್ವಾಧೀನ ಕೂಡ ಕಾನೂನುಬದ್ಧ ಸ್ವಾಧೀನ ಆಗುತ್ತೆ. ಇದು ಈ ಸಂದರ್ಭವನ್ನು ಕಾನೂನುಬದ್ಧವಾಗಿ ನಡೆದಿದೆ, ಕಾನೂನುಬದ್ಧವಾಗಿ ವರ್ಗಾವಣೆ ಆಗಿದೆ ಆಸ್ತಿ ಮೇಲಿನ ಹಕ್ಕು, ಮತ್ತು ಕಾನೂನುಬದ್ಧವಾಗಿ ಆಸ್ತಿಯ ಒಂದು ಸ್ವಾಧೀನ ಕೊಂಡವರಿಗೆ ವರ್ಗಾವಣೆ ಆಗಿದೆ ಅಂತ ಭಾವಿಸುತ್ತೆ, ತಿಳಿಸುತ್ತೆ, ತಿಳಿಯುತ್ತೆ ಕಾನೂನು ಪ್ರಕಾರ. ಇದನ್ನು in the eye of law ಅಂತ ಕರಿತೀವಿ. ಅಂದರೆ ಕಾನೂನಿನ ದೃಷ್ಟಿಯಲ್ಲಿ ಇದು ಸರಿಯಾದ ವರ್ಗಾವಣೆ ಮತ್ತು ಸರಿಯಾದ ಹಕ್ಕಿನ ವರ್ಗಾವಣೆ ಮತ್ತು ಸ್ವಾಧೀನದ ವರ್ಗಾವಣೆ ಆಗುತ್ತೆ. ಈಗ ಯಾರೋ ಒಬ್ಬರು ನಿಮ್ಮ ಹೆಸರು ಹೇಳ್ಕೊಂಡು ಮಾರ್ತಾರೆ, ಅವ್ರು ಓನರೇ ಅಲ್ಲ, ಹೌದಾ? ನಂಬರ್ 1. ಇನ್ನೊಂದು ಯಾರೋ ಒಬ್ಬರು ಅವ್ರ ಹೆಸ್ರಿಗೆ ಖಾತಾ ಮಾಡಿಕೊಂಡು, ಅವ್ರ ಓನರೇ ಅಲ್ಲ, ನಿಮ್ಮ ಹೆಸ್ರಿಗೆ ನಿಮ್ಮ ಆಸ್ತಿಗೆ ಖಾತಾ ಮಾಡ್ಕೊಂಡು ಮಾರ್ತಾರೆ. ಈ ಸಂದರ್ಭದಲ್ಲಿ ನಾ ಹೇಳ್ತಕ್ಕಂಥದ್ದು ಏನಂದರೆ, ಇದೇ ನಾ ಹೇಳಿದ್ನಲ್ಲ ಈ ಮೊದಲು, ಆ ಒಂದು ತತ್ವನ ಅಪ್ಲೈ ಆದರೆ ಅಥವಾ ಅಪ್ಲೈ ಮಾಡಿಕೊಂಡ್ರೆ, ಯಾರೋ ಈ ಆಸ್ತಿಯ ಮಾಲೀಕರಲ್ಲದ ಒಬ್ಬರು ಈ ಆಸ್ತಿಯನ್ನು ವರ್ಗಾವಣೆ ಮಾಡಿದರೆ ಅವ್ರಿಗೇನಾರ ಹಕ್ಕಿತ್ತಾ? ಆ ಹಕ್ಕೇನಾದರೂ ವರ್ಗಾವಣೆ ಆಗಿರುತ್ತಾ ಅಂತ ಕೇಳಿದರೆ ಇಲ್ಲ. ಈಗ ಅವರಿಗೆ ಹಕ್ಕಿಲ್ದ ಮೇಲೆ ವರ್ಗಾವಣೆ ಮಾಡೋದೆಲ್ಲಿ ಬಂತು? ಆಯಿತಾ? ಒಂದು. ಮತ್ತು ಹಕ್ಕಿಲ್ಲದ ವ್ಯಕ್ತಿ ಹಕ್ಕಿಲ್ಲದ ಕ್ರಯಪತ್ರ ಬರ್ಕೊಟ್ಟು ಅದು ಹಕ್ಕಿಲ್ಲ ಮತ್ತು ಕಾನೂನುಬದ್ಧವಾದ ಸ್ವಾಧೀನ ವರ್ಗಾವಣೆ ಆಗತ್ತೆಯೇ? ಇಲ್ಲ. ನಾನು ಮೊದಲೇ ಹೇಳಿದ್ದೀನಿ, ಟ್ರಾನ್ಸ್ಫರ್ ಪ್ರಾಪರ್ಟಿ ಆ್ಯಕ್ಟಲ್ಲಿ ಒಂದು ಮಾತು ಬರುತ್ತೆ ಅಂತ, you can transfer what you have and you cannot transfer what you don't have ಅಂತ. ಅಂದರೆ ನಿಮ್ಮ ಹತ್ರ ಏನಾದರೂ ಇದ್ದರೆ ಅದನ್ನು ನೀವು ಬೇರೆಯವ್ರು ವರ್ಗಾವಣೆ ಮಾಡ್ಬೋದು, ಇಲ್ಲದೆ ಹೋದರೆ ವರ್ಗಾವಣೆ ಮಾಡೋ ಪ್ರಶ್ನೆ ಇಲ್ಲದೆ ಬರುತ್ತೆ.
ಅದೇ ರೀತಿ ಆಸ್ತಿಯ ಮೇಲೆ ನಿಮಗೆ ಹಕ್ಕಿದ್ರೆ 100ಕ್ಕೆ 100 ಭಾಗ ನೀವು ಏಕಮಾತ್ರ ದ್ವಿತೀಯ ಅಂತಾರಲ್ಲ, ಆ ಥರ ಓನರ್ ಆಗಿದ್ದರೆ, ಮಾಲೀಕರಾಗಿದ್ದರೆ, ಟೈಟ್ಲಿದ್ದರೆ ಆ ಟೈಟ್ಲನ್ನು ಬೇರೆಯವರು ಟ್ರಾನ್ಸ್ಫರ್ ಮಾಡ್ಬೋದು ಕಾನೂನುಬದ್ಧವಾಗಿ ರಿಜಿಸ್ಟರ್ ಪತ್ರದ ಮೂಲಕ. ಹೌದಾ? ಆಯಿತು. ನೀವು ಟ್ರಾನ್ಸ್ಫರ್ ಮಾಡೋದ್ರ ಮೂಲಕ ಕಾನೂನುಬದ್ಧವಾಗಿ ಸ್ವಾಧೀನವನ್ನು ವರ್ಗಾವಣೆ ಮಾಡ್ತಾ ಇರ್ತೀರ. ಆದರೆ ಈ ಪ್ರಸಂಗದಲ್ಲಿ ಮೋಸ ಮಾಡಿ ಬರ್ಕೊಟ್ಟಂಥ ನಿಮ್ಮ ಹೆಸರನ್ನು ಬಳಸ್ಕೊಂಡು ನಾನೇ ಅಂದ್ಕೊಂಡು ಬರ್ಕೊಡೋದು ಅಥವಾ ಅವ್ರ ಹೆಸರಿಗೆ ಖಾತೆ ಮಾಡಿಕೊಂಡಾಗ ಕಾನೂನುಬದ್ಧವಾಗಿ ಹಕ್ಕು ಬದಲಾವಣೆ ಆಗಿರಲ್ಲ, ಮಾಲೀಕತ್ವ ಬದಲಾವಣೆ ಆಗಿರಲ್ಲ ಅಥವಾ ವರ್ಗಾವಣೆ ಆಗಿರಲ್ಲ. ಆಯಿತಾ? ಒಂದು ಅಲ್ಲಿ ಮತ್ತು ಸ್ವಾಧೀನ ಕೂಡ ಕಾನೂನು ಪ್ರಕಾರ ವರ್ಗಾವಣೆ ಆಗಿರಲ್ಲ. ಆದ್ದರಿಂದ ಆ ಪರಿಸ್ಥಿತಿನ ನಾವು ಇಲ್ಲಿಗಲ್ ಅಂತೀವಿ, ಕಾನೂನು ಬಾಹಿರ ಅಂತೀವಿ, ವಾಯ್ಡ್ ಆ್ಯಬ್ ಇಶ್ಯೂ ಅಂತೀವಿ. ಅಂದರೆ ಮೊದಲಿನಿಂದ ಕೊನೆ ತನಕ ಎಲ್ಲ ತಪ್ಪುಗಳು, ಎಲ್ಲ ಅಸಿಂಧುವಾದ ಕೆಲಸ ಅಂತ ಹೇಳ್ತೀವಿ. ಆದ್ದರಿಂದ ಅಲ್ಲಿ ಕ್ರಯಪತ್ರ ವರ್ಗಾವಣೆ, ಹಕ್ಕಿನ ವರ್ಗಾವಣೆ ಆಗಿಲ್ಲ, ಸ್ವಾಧೀನವಾಗಿಲ್ಲ. ಆದ್ದರಿಂದ ದಾವಾ ಹಾಕ್ತಾ ಇದನ್ನು ಮನಸ್ಸಲ್ಲಿ ಇಟ್ಕೋಬೇಕು. ಆಗ ನೀವು ಸ್ವಾಧೀನ ಕೇಳ್ತಕ್ಕಂಥ ಅವಶ್ಯಕ, ಈ ಕೃಷಿ ಭೂಮಿ ಸಂಬಂಧಪಟ್ಟಂತೆ ಮತ್ತು ಖಾಲಿ ಜಾಗಕ್ಕೆ ಸಂಬಂಧಪಟ್ಟಂತೆ ನಂಗೆ ಸ್ವಾಧೀನ ಕೊಡಿ ಅಂತ ಹಾಕಬೇಡಿ ದಯವಿಟ್ಟು. ಖಾತಾ ನಿಮ್ಮ ಹೆಸರಲ್ಲಿದ್ದು ನೀವೇ ಓನರ್ ಆಗಿದ್ದರೆ ಗೊತ್ತಾಯ್ತಾ? ಅಂದರೆ ಯಾರೋ ಒಬ್ಬರು ನೀವೇನು ತಕ್ಕೊಂಡು ಮರೆ ಇದ್ದರೆ, ಮತ್ತು ಎರಡನೇದಾಗಿ ಅವರಿಗೆ ಆ ಒಂದು ಹೆಸರನ್ನು ತಮ್ಮ ಹೆಸರಿಗೆ ಖಾತೆ ಮಾಡ್ಕೊಂಡು ಮಾರಿದರೆ ಎರಡೂ ಸಂದರ್ಭದಲ್ಲಿ ನೀವು ದಾವಾ ಹಾಕಬೇಕಾಗತ್ತೆ. ಆ ಸೇಲ್ ಡೀಡು ಡಿಕ್ಲೇರ್ ಮಾಡಿ, ಘೋಷಣೆ ಮಾಡಿ ತಪ್ಪು ಅಂತ ಹೇಳಿ ಅಂತ. ಮತ್ತು ಎರಡನೇದಾಗಿ ನಾನೇ ಓನರ ಮುಂದೆ ಬರಿತಾ ಇದ್ದೀನಿ ಮತ್ತು ಸ್ವಾಧೀನದಲ್ಲಿ ನಾನೇ ಇದ್ದೀನಿ ಅಂತ ಹೇಳ್ಕೋಬೇಕಾಗತ್ತೆ. ಸ್ವಾಧೀನ ಕೇಳಬಾರ್ದು, ನೀವೇ ಸ್ವಾಧೀನದಲ್ಲಿದ್ದೀನಿ ಅಂತ ಹೇಳ್ಬೇಕಂದ್ರೆ ಕಾನೂನು ಆ ರೀತಿ ಭಾವಿಸುತ್ತೆ, ಆ ಥರ ತಿಳಿಸುತ್ತೆ ನಿಮಗೆ. ನೀವು ಆ ಥರ ಸುಳ್ಳು ಕ್ರಯಪತ್ರದ ಮೂಲಕ ಹಕ್ಕು ವರ್ಗಾವಣೆ ಆಗಿಲ್ಲ ಮತ್ತು ಸ್ವಾಧೀನ ಹೋಗಿಲ್ಲ ಅಂದಮೇಲೆ ನೀವು ಸ್ವಾಧೀನ ಕಳ್ಕೊಳ್ಳೋದೇನು ಬಂತು? ನೀವು ದೈಹಿಕವಾಗಿ ಹೊರಗಿರ್ತೀರ, ಆದರೆ ಕಾನೂನಿನ ಪ್ರಕಾರ ನೀವು ದೈಹಿಕವಾಗಿ ಅಲ್ಲೇ ಇದ್ದೀರಾ ಅಂತ ಅರ್ಥ. ಆ ಥರ ಭಾವಿಸ್ತಕ್ಕದ್ದು. ಕಾನೂನು ಪ್ರಕಾರ ನೀವು ಸ್ವಾಧೀನ ಹೊಂದಿದ್ದೀರಿ ಅಂತಲೇ ಅರ್ಥ. ಅದನ್ನೇ ಮುಂದುವರಿಸ್ಕೊಂಡು ಕೋರ್ಟ್ನಲ್ಲಿ ಹೇಳಬೇಕು ನೀವು, ಗೊತ್ತಾಯ್ತಾ? ಆದರೆ ಯಾವುದೋ ಒಂದು ಪ್ರಸಂಗದಲ್ಲಿ ಈಗ ನಾ ಹೇಳಿದ್ನಲ್ಲ, ಯಾವುದೋ ಮನೆ, ಬಿಲ್ಡಿಂಗು, ಕಮರ್ಷಿಯಲ್ ಕಾಂಪ್ಲೆಕ್ಸು ಅದಕ್ಕೆ ಸಂಬಂಧಪಟ್ಟಂತೆ ಹಾಕೋದ್ರಿಂದ ಹಾಕಬೇಕಾದ್ರೆ ಆವಾಗ ಸ್ವಾಧೀನ ಕೇಳಬೇಕಾಗುತ್ತೆ. ಇಲ್ಲ ಕೃಷಿ ಭೂಮಿಗೆ ಅಥವಾ ಖಾಲಿ ಜಾಗಕ್ಕೆ ಸಂಬಂಧಪಟ್ಟಂತೆ ನೀವೇ ಸ್ವಾಧೀನದಲ್ಲಿದ್ದೀರಿ ಅಂತಲೇ ಹೇಳಬೇಕಾಗುತ್ತೆ ಕೋರ್ಟಲ್ಲಿ. ಬರೀ ಈಗ ದಾವ ಹಾಕಿ ನಾನು ಈ ಶೆಡ್ಯೂಲ್ ಆಸ್ತಿ ಮಾಲೀಕ ಎಂದು ಘೋಷಣೆ ಮಾಡಿ ಅಂತ ಹೇಳಬೇಕಷ್ಟೆ. ಮತ್ತು ಕಾನ್ಸೆಕ್ವೆನ್ಷಿಯಲ್ ಆಗಿ ಒಂದು ಪರ್ಮನೆಂಟ್ ಇಂಜೆಕ್ಷನ್ ಅವ್ರಿಗೆ ಬರ್ದೇ ಇರೋ ಥರ ಅಂತ ಹೇಳಬೇಕು. ನೀವೇ ಸ್ವಾಧೀನದಲ್ಲಿದ್ದೀರಿ ಅಂತಲೇ ವಾದ ಮಾಡಬೇಕು, ಆ ಥರನೇ ಹೇಳಬೇಕು. ಸ್ವಾಧೀನ ಕೇಳಿ ಹಾಕಬೇಡಿ. ಯಾಕಂದರೆ ಕಾನೂನು ನೀವೇ ಸ್ವಾಧೀನದಲ್ಲಿದ್ದೀರಾ ಅಂತ ಹೇಳ್ತಕ್ಕಂದ್ರೆ ಅವ್ರಿಗೆ ಕಾನೂನುಬದ್ಧವಾಗಿ ಹಕ್ಕು ವರ್ಗಾವಣೆ ಆಗಿರಲ್ಲ ಮತ್ತು ಕಾನೂನುಬದ್ಧವಾಗಿ ಸ್ವಾಧೀನ ವರ್ಗಾವಣೆ ಆಗಿರಲ್ಲ. ಆ ಥರ ಕಾನೂನುಬದ್ಧವಾಗಿ ವರ್ಗಾವಣೆ ಆಗದೇ ಇರತಕ್ಕಂಥ ವಿಷಯನ ಯಾಕೆ ಒಪ್ಕೊಳ್ತೀರಾ ನೀವು? ಕಾನೂನು ಒಪ್ಕೊಳ್ಳಲ್ಲ, ಕೋರ್ಟು ಒಪ್ಕೊಳ್ಳಲ್ಲ. ಅದು ಸ್ವಾಧೀನ ಆಗಿಲ್ಲ ಅಂತ, ಕೊಟ್ಟಿಲ್ಲ ಅಂತಲೇ ಅರ್ಥ. ಕೊಡಬಾರದವರು, ಹಕ್ಕಿಲ್ಲದವರು ಕೊಡುವಂಥ ವರ್ಗಾವಣೆ, ಆಸ್ತಿಯ ಹಕ್ಕಿನ ವರ್ಗಾವಣೆ ಆಗಲಿ ಅಥವಾ ಸ್ವಾಧೀನದ ವರ್ಗಾವಣೆ ಆಗಲಿ, ಅದು ವರ್ಗಾವಣೆಯೇ ಅಲ್ಲ ಕಾನೂನು ದೃಷ್ಟಿಯಲ್ಲಿ. ಆದ್ದರಿಂದ ಅದು ಬೆಲೆ ಕೊಡಬೇಕಾದ್ದಿಲ್ಲ. ನೀವು ಬರೀ ಸ್ವಾಧೀನಕ್ಕೆ ಹಾಕೋ ಅವಶ್ಯಕತೆ ಇಲ್ಲ. ನೀವು ಈ ದಾವಾ ಶೆಡ್ಯೂಲ್ ಆಸ್ತಿಗೆ ನಾನೇ ಮಾಲೀಕ ಅಂತ ಡಿಕ್ಲೇರ್ ಮಾಡಿ ಮತ್ತು ಇಂಥ ತಾರೀಕಿನಲ್ಲಿ ಇಂಥ ಪ್ರತಿವಾದಿ ಇಂಥ ಪ್ರತಿವಾದಿ ವಿರುದ್ಧ ಒಂದು ಏನು ಬರ್ಕೊಟ್ಟಿದ್ದಾರೆ ಸೇಲ್ ಡೀಡು, ಅದು ನನಗೆ ಬದ್ಧತೆಯನ್ನು ತರೋದಿಲ್ಲ, it is not binding upon me ಅಂತ ಹೇಳಿ ಮತ್ತೆ ಕಾನ್ಸೆಕ್ವೆನ್ಷಿಯಲ್ ಆಗಿ ಪರ್ಮನೆಂಟ್ ಇಂಜಂಕ್ಷನ್ ಕೊಡಿ ಪ್ರತಿವಾದಿ ವಿರುದ್ಧ ಅಂತ ಕೇಳಬೇಕಾಗತ್ತೆ ಅಷ್ಟೇ. ಬೇರೆ ಏನು ಕೇಳಬೇಕಾದ ಅವಶ್ಯಕತೆ ಇರೋದಿಲ್ಲ. ಇದು ಈ ಕ್ರಮವನ್ನು ನೀವು ಅನುಸರಿಸೋದ್ರ ಮೂಲಕ ಕಾನೂನಿನ ಪರಿಸ್ಥಿತಿನ ಅರ್ಥ ಮಾಡ್ಕೊಂಡಂಗಾಗುತ್ತೆ ಮತ್ತು ಕೋರ್ಟ್ ಕೂಡ ನಿಮ್ಮ ಬೆಂಬಲ ಕೊಡುತ್ತೆ. ಕಾನೂನಿನಲ್ಲಿ ಈ ಸ್ಥಿತಿಯನ್ನು ಯಾವ ರೀತಿ ಭಾವಿಸಲಾಗುತ್ತದೆ, ಆ ಹಿನ್ನೆಲೆಯಲ್ಲಿ ಕಾನೂನಿನಲ್ಲಿ ಈ ಸ್ಥಿತಿಯನ್ನು ಯಾವ ರೀತಿ ತಿಳಿಯಲಾಗುತ್ತದೆಯೋ ಅಥವಾ ಒಂದು ಅರ್ಥ ಮಾಡ್ಕೋಬೋದು, ಆ ಹಿನ್ನೆಲೆಯಲ್ಲಿಯೇ ಕೋರ್ಟು ಇದನ್ನು ಅರ್ಥ ಮಾಡ್ಕೊಳ್ಳೋ ಥರ ಮಾಡಬೇಕು. ಮತ್ತು ಆ ಹಿನ್ನೆಲೆಯಲ್ಲಿಯೇ ಅವ್ರ ಕೋರ್ಟು ಆರ್ಡ್ರ್ ನಿಮ್ಮ ಪರವಾಗಿ ಕೊಡಬೇಕಾಗೋ ಥರ ಕೊಡಬೇಕಾದ ಥರದಲ್ಲಿ ನೀವು ವಾದ ಮಾಡಬೇಕಾಗತ್ತೆ ಮತ್ತು ನಿಮ್ಮ ಒಕ್ಕಣೆ ಕೂಡ ಇರಬೇಕಾಗತ್ತೆ ವಾದಪತ್ರದಲ್ಲಿ. ಇದು ನಾನು ನಿಮಗೆ ಇವತ್ತು ಹೇಳಕ್ಕೆ ಹೊರಟಿದ್ದಂಥ ವಿಷಯ. ಇಂತಹ ಸಂದರ್ಭದಲ್ಲಿ ಯಾರೋ ಒಬ್ಬರು ನಿಮ್ಮ ಆಸ್ತಿನ ವರ್ಗಾವಣೆ ಮಾಡಿದ್ರೆ ಅದು ವರ್ಗಾವಣೆ ಆಗಲ್ಲ, ಸ್ವಾಧೀನ ಕೊಟ್ಟರೆ ಸ್ವಾಧೀನ ಅಂತ ಆಗಲ್ಲ. ಆದರೆ ಕ್ರಯಪತ್ರ ಒಂದು ಅಡ್ಡ ಇರುತ್ತೆ, ಅದನ್ನು ಕ್ಯಾನ್ಸಲ್ ಮಾಡಬೇಕು, ಖಾತೆ ಒಂದು ಕ್ಯಾನ್ಸಲ್ ಮಾಡಬೇಕು. ಕ್ರಯಪತ್ರ ಕ್ಯಾನ್ಸಲ್ ಆದರೆ ಖಾತೆ ಕ್ಯಾನ್ಸಲ್ ಆಗುತ್ತೆ. ನೀವೇ ಸ್ವಾಧೀನದಲ್ಲಿ ಮುಂದುವರಿತಾ ಇದ್ದೀವಿ ಅಂತ ಹೇಳ್ತಕ್ಕಂಥ ಒಂದು ಧೈರ್ಯವನ್ನು ನೀವು ಮಾಡಬೇಕು. ಆ ಒಂದು ಸ್ವಾಧೀನವನ್ನು ರಕ್ಷಣೆ ಮಾಡ್ಕೊಳ್ಳೋಕ್ಕೂ ಸಾಧ್ಯವಾಗುತ್ತೆ. ಇದು ನನ್ನ ಇವತ್ತಿನ ಮಾತು ಈ ಕುರಿತು. ಇದು ಈ ಮೋಸದಿಂದ ಕ್ರಯಪತ್ರ ಕೊಂಡವರ ವಿರುದ್ಧ ಯಾವ ರೀತಿ ನಾವು ಕ್ರಮ ಕೈಗೊಳ್ಳಬೇಕು ಮತ್ತು ಕೋರ್ಟ್ನಲ್ಲಿ ನಮ್ಮ ವಾದಪತ್ರದ ಒಕ್ಕಣೆ ಮತ್ತು ನಮ್ಮ ಆರ್ಗ್ಯುಮೆಂಟು ಯಾವ ರೀತಿ ಇರಬೇಕು ಅನ್ನೋದ್ರ ಬಗ್ಗೆ ನನ್ನ ಮಾತುಗಳು. ಇಷ್ಟು ಮಾತನ್ನು ಆಡಿ ನಿಮಗೆ ಈ ವಿಷಯ ಅರ್ಥವಾಗಿದೆ, ಅರ್ಥ ಮಾಡಿಸಿದ್ದೀನಿ ಅಂತ ಅಂದ್ಕೊಂಡು ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.